ಮಾಧ್ಯಮಿಕರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಲೆನಾಡು ಕರಾವಳಿ ಜನಪರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾನೂನು ಸಲಹೆಗಾರರಾದಂಥ ಸುಧೀರ್ ಕುಮಾರ್ ಮುರಳಿ ಅವರು ಉಪಸ್ಥಿತರಿದ್ದಾರೆ. ಹಾಗೆ ನಮ್ಮ ಒಕ್ಕೂಟದ ಸಂಚಾಲಕರಾದಂಥ ಶ್ರೀಯುತ ಹಿರಿಯರಾದ ಶ್ರೀ ಅಸ್ಕೋಡ್ ನಾಗೇಶ್ ಅವರಿದ್ದಾರೆ. ಹಾಗೆ ರೈತ ಸಂಘದ ಅಧ್ಯಕ್ಷರಾದಂಥ ಕರ್ವಾನೆ ನವೀನ್ ಅವರಿದ್ದಾರೆ. ಇವತ್ತಿನ ದಿನ ನಾವು ಈ ಗೋಷ್ಠಿಯನ್ನ ಕರೆದಿರೋದು, ಈಗಾಗಲೇ ನಾವು 2008ನೇ ಇಸ್ವಿಯಿಂದ ಈ ಒಕ್ಕೂಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. 6 ಜಿಲ್ಲೆಗಳಲ್ಲಿ ಈ ಒಕ್ಕೂಟದ ಬಗ್ಗೆ ಕೆಲವಷ್ಟು ಪತ್ರಿಕಾಗೋಷ್ಠಿಗಳನ್ನು ಹಾಗೂ ಬೆಂಗಳೂರಿನಲ್ಲಿ ಸಮಾಲೋಚನಾ ಸಭೆಯನ್ನು ಕೂಡ ನಡೆಸಿದ್ದೀವಿ. ಮಲೆನಾಡು ಹಾಗೂ ಕರಾವಳಿ ಬರುತ್ತಾ ಈಗ ಯಾಕೋ ಅದು ತಬ್ಬಲಿ ಆಗ್ತಿದೆ ಅಂತ ಅನಿಸ್ತಾ ಇದೆ. ನಾವು ಈ ರೀತಿಯ ಹೋರಾಟಗಳನ್ನು ರೂಪಿಸಬೇಕು. ನಮ್ಮ ಹೋರಾಟಗಳಿಗೆ ಕೂಡ ಸರ್ಕಾರ ಕಿವಿ ಕೊಡದೇ ಇದ್ದಾಗ ನಮ್ಮ ಹೋರಾಟದ ಧ್ವನಿಯಾಗಿ ಸಂಸತ್ತಾಗ್ಲಿ, ರಾಜ್ಯಸಭೆ ಆಗಲಿ, ವಿಧಾನ ಪರಿಷತ್ತಾಗ್ಲಿ, ವಿಧಾನಸಭೆಯಲ್ಲಿ ನಮ್ಮ ಧ್ವನಿ ಇರಬೇಕು ಅನ್ನೋ ಕಾರಣಕ್ಕೆ ನಾವು ಕೆಲವಷ್ಟೊಂದು ಹೋರಾಟಗಳನ್ನು ಮಾಡ್ತೀವಿ. ಈ ಗೋಷ್ಠಿಯ ವಿವರಣೆ, ಸಂಪೂರ್ಣ ವಿವರಣೆಯನ್ನ ನಮ್ಮ ಒಕ್ಕೂಟದ ಪ್ರಧಾನ ಸಂಚಾಲಕರಾದಂಥ ಸುಧೀರ್ ಕುಮಾರ್ ಮುರಳಿ ಅವರು ಮಾಡ್ತಾರೆ.
ಸ್ನೇಹಿತರೆ, ಈಗಾಗಲೇ ನಮ್ಮ ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀ ಅನಿಲ್ ಅವರು ವಿವರಿಸಿದಂತೆ ನಾವು ಮಲೆನಾಡು ಕರಾವಳಿ ಜನಪರ ಒಕ್ಕೂಟ ಎನ್ನುವ ಒಂದು ಸಂಸ್ಥೆಯನ್ನು ಸಾಂವಿಧಾನಿಕ ವಿಚಾರಗಳ ಆಧಾರದ ಮೇಲೆಗೆ ಪ್ರಜಾಸತ್ತಾತ್ಮಕ ಮಾದರಿಯಲ್ಲಿ ಆ ಸಂಸ್ಥೆಯನ್ನು ಕಟ್ಟಿ ಹಲವಾರು ಹೋರಾಟಗಳನ್ನ, ಸಮಾಲೋಚನೆಗಳನ್ನ ಇವುಗಳನ್ನ ಮಾಡ್ತಾ ಇದ್ದೀವಿ. ಮಲೆನಾಡು ಕರಾವಳಿ ಅಂತಂದ್ರೆ ನಾವು ಒಂದು 6 ಜಿಲ್ಲೆಗಳ ವ್ಯಾಪ್ತಿ, ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ, ಮಂಗಳೂರು ಅಂದ್ರೆ ದಕ್ಷಿಣ ಕನ್ನಡ, ಕೊಡಗು, ಅದೇ ರೀತಿ ಶಿವಮೊಗ್ಗ, ಚಿಕ್ಕಮಗಳೂರು, ಇಷ್ಟು ಜಿಲ್ಲೆಗಳ ವ್ಯಾಪ್ತಿಯನ್ನಲ್ಲದೆ ಹಾಸನದ ಮಲೆನಾಡು ತಾಲೂಕುಗಳು, ವಿಶೇಷವಾಗಿ ಸಕಲೇಶಪುರ ಮತ್ತು ಆಲೂರು ತಾಲೂಕುಗಳನ್ನು ಒಳಗೊಂಡಂತೆ ಈ ಸಂಸ್ಥೆಯನ್ನ ಕಟ್ಕೊಂಡಿದ್ದೀವಿ. ಇವತ್ತು ಮಲೆನಾಡು ಕರಾವಳಿಗಳಲ್ಲಿ ಅಲ್ಲಿಯ ಜನಜೀವನದ ವಿಚಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಕೃಷಿ ಬದುಕಿನ ವಿಚಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಬಡವರ ಮತ್ತು ಶೋಷಿತರ ವಿಚಾರ ಇರ್ಬೋದು, ಇಡೀ ರಾಜ್ಯ ಅಥವಾ ರಾಷ್ಟ್ರದ ಇಡೀ ರಾಜಕಾರಣದ ವ್ಯವಸ್ಥೆ ಅದನ್ನು ಗಮನ ಸೆಳೆಯೋದ್ರಲ್ಲಿ ವಿಫಲವಾಗ್ತಾ ಇದೆ ಅಥವಾ ಅದನ್ನು ಗಮನಿಸೋದ್ರಲ್ಲಿ ವಿಫಲವಾಗ್ತಿದೆ. ಉದಾಹರಣೆಗೆ ಮಾನವ ಪ್ರಾಣಿಗಳ ಸಂಘರ್ಷದ ವಿಚಾರ ಇರ್ಬೋದು, ಕಸ್ತೂರಿ ರಂಗನ್ ವರದಿಯನ್ನ ಜನವಿರೋಧಿಯಾದ ರೀತಿಯಲ್ಲಿಯೇ ಜಾರಿ ಕೊಡ್ತಕ್ಕಂಥ ರೀತಿ ಇರ್ಬೋದು, ಅರಣ್ಯ ಕಾಯ್ದೆಗಳ ಸಮಸ್ಯೆಗಳ ವಿಚಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಅರಣ್ಯವಾಸಿಗಳ ಬದುಕಿನ ದೈನಂದಿನ ಜೀವನದ ವಿಚಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಸಾಮಾಜಿಕ ವಿಚಾರಗಳಿರ್ಬೋದು. ಈ ಎಲ್ಲ ವಿಚಾರಗಳ ಪ್ರಶ್ನೆಯನ್ನು ಇಟ್ಕೊಂಡು ನಾವು ಸಂಘಟನೆಯನ್ನ ಮಾಡಿ ಹೋರಾಟವನ್ನು ಮಾಡ್ತಿರೋ ಹೊತ್ತಿನಲ್ಲಿ ಈ ಇಷ್ಟು ಜಿಲ್ಲೆಗಳ ಭಾಗದಲ್ಲಿ ನಮ್ಮ ಹಲವಾರು ಬೇಡಿಕೆಗಳಿದೆ. ವಿಶೇಷವಾಗಿ ಇಲ್ಲೆಲ್ಲ ತಾಲೂಕು ಕೇಂದ್ರಗಳಲ್ಲಿ ಸುಸಜ್ಜಿತವಾದಂತಹ ಆಸ್ಪತ್ರೆಗಳಾಗಬೇಕು. ಈ ಭಾಗದಲ್ಲಿ IIM, IIT ಅಂತಹ ಸಂಸ್ಥೆಗಳು ಸ್ಥಾಪನೆ ಆಗಬೇಕು ಮತ್ತು ಅಲ್ಲಿ ಆ ಭಾಗದಲ್ಲಿ ಬರ್ತಕ್ಕಂಥ ಎರಡು ಪ್ರಮುಖ ಭಾಷೆಗಳು, ವಿಶೇಷವಾಗಿ ಕುಂದಾಪುರ ಕನ್ನಡ ಮತ್ತು ಹವ್ಯಕ ಕನ್ನಡ ಇವುಗಳಿಗೆ ಒಂದು ಅಕಾಡೆಮಿ ಆಗಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಬಹು ದಿನಗಳ ಬೇಡಿಕೆ ಅದು, ತುಳು ಭಾಷೆಯನ್ನ ಸಂವಿಧಾನದ 8ನೇ ಪರಿಚ್ಛೇದಕ್ಕೆ ಸೇರಿಸಬೇಕು, ಅದಕ್ಕೆ ಅಧಿಕೃತವಾದ ಮಾನ್ಯತೆಯನ್ನು ಕೊಡಬೇಕು ಅನ್ನುವಂಥದ್ದು. ಅದೀಗ ಒಂದು ಆಂದೋಲನದ ಸ್ವರೂಪವನ್ನ ಪಡಿತಾ ಇದೆ. ಹಿರಿಯ ರಂಗಕರ್ಮಿಗಳಾದಂತಹ ಶ್ರೀ ವಿಜಯ್ ಕುಮಾರ್ ಕೋಡಿಯಾಲ್ ಬೈಲ್ ಅವರ ಒಂದು ಸಹಭಾಗಿತ್ವದಲ್ಲಿ ಒಂದು ಪತ್ರ ಚಳವಳಿ ನಡೀತಾ ಇದೆ. ಈ ರೀತಿಯ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ ವಿಚಾರಗಳ ಪ್ರಶ್ನೆ ಬಂದಾಗ ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಂಸದರು, ಈ ವ್ಯಾಪ್ತಿಯಲ್ಲಿ ಬಂದಿರತಕ್ಕಂಥ ಸಂಸದರುಗಳೇನಿದ್ದಾರೆ, ಉದಾಹರಣೆಗೆ ಉತ್ತರ ಕನ್ನಡ ಜಿಲ್ಲೆಯ ಅನಂತ್ ಕುಮಾರ್ ಹೆಗಡೆ ಅವರು, ಉಡುಪಿ ಚಿಕ್ಕಮಗಳೂರಿನ ಶೋಭಾ ಕರಂದ್ಲಾಜೆ ಅವರು, ಮಂಗಳೂರಿನ ನಳಿನ್ ಕುಮಾರ್ ಕಟೀಲ್ ಅವರು, ಶಿವಮೊಗ್ಗದ BY Raghavendra ಅವರು ಮತ್ತು ಕೊಡಗನ್ನ ಪ್ರತಿನಿಧಿತ್ವ ಮಾಡ್ತಾ ಇರತಕ್ಕಂಥ ಮೈಸೂರಿನ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು, ಈ ಯಾವ ವಿಚಾರಗಳಿಗೂ ಅವರು ಧ್ವನಿಯಾದಂಥದ್ದನ್ನು ನಾವು ನೋಡ್ಲಿಲ್ಲ. ಈ ಯಾವ ವಿಚಾರಗಳಿಗೆ ಅವರಿಗೆ ಅಪ್ರಸ್ತುತವಾದಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಸಂಸದರಂತೂ ಸುಮಾರು ಈ 4.75 ವರ್ಷಗಳ ಅವಧಿಯಲ್ಲಿ ಅವ್ರು ಜನಕ್ಕೆ ಕಂಡಿದ್ದೇ ವಿಶೇಷ. ಜನಕ್ಕೆ ಜನರ ಸಮಸ್ಯೆ ಅಡ್ರೆಸ್ ಮಾಡೋದಿರ್ಲಿ, ಜನರನ್ನ ಭೇಟಿಯಾದದ್ದೇ ವಿಶೇಷ. ಇತ್ತೀಚೆಗೆ ಯಾವುದೋ ಒಂದು ವಿವಾದವನ್ನು ಎಬ್ಬಿಸಿ ಗಲಾಟೆಯನ್ನು ಎಬ್ಬಿಸೋ ರೀತಿಯಲ್ಲಿ ಅವ್ರು ಬರ್ತಾ ಇದ್ದಾರೆ. ಈ ರೀತಿ ಇರ್ತಕ್ಕಂಥ ಒಂದು ಸಾಮಾಜಿಕ ಸಂದರ್ಭದ ಹೊತ್ತಿನಲ್ಲಿ ಈಗ ಒಂದು ರಾಜ್ಯಸಭಾ ಚುನಾವಣೆ ಘೋಷಣೆ ಆಗಿದೆ. ಈ ರಾಜ್ಯಸಭಾ ಚುನಾವಣೆಯಲ್ಲಿ ಕರ್ನಾಟಕದಿಂದ 4 ಜನರು ಆಯ್ಕೆಯಾಗಿ ಹೋಗ್ತಕ್ಕಂಥ, ಆಯ್ಕೆ ಮಾಡ್ತಕ್ಕಂಥ ಅವಕಾಶ ಕರ್ನಾಟಕದ ವಿಧಾನಸಭೆಯ ಸದಸ್ಯರುಗಳಿಗೆ ಇದೆ. ಇಂಥ ಸಂದರ್ಭದಲ್ಲಿ ಮಲೆನಾಡು ಕರಾವಳಿಯ ಭಾಗಕ್ಕೆ ಒಂದು ಗಟ್ಟಿಯ ಧ್ವನಿ ಆಗ್ತಕ್ಕಂಥ ವ್ಯಕ್ತಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಆ ರೀತಿ ಅವಕಾಶವನ್ನ ಮಾಡಿಕೊಡುವಂತ ಸಂದರ್ಭ ಬಂದಲ್ಲಿ ಈ ಎಲ್ಲ ಸಮಸ್ಯೆಗಳನ್ನ ಆಳವಾಗಿ ಬಲ್ಲಿರ್ತಕ್ಕಂಥ ಅಲ್ಲಿರುವ ರೈತರ, ಬೆಳೆಗಾರರ, ಕಾರ್ಮಿಕರ ಅಥವಾ ಅಲ್ಲಿರ್ತಕ್ಕಂಥ ಬದುಕಿನ ಪ್ರಶ್ನೆಗಳ ಬಗ್ಗೆ ಬಾರಿ ಗಂಭೀರವಾದಂತ ತಿಳಿವಿರ್ತಕ್ಕಂಥ ಒಂಥರ ಕರ್ನಾಟಕದ ಸಾಂಸ್ಕೃತಿಕ ಪ್ರಜ್ಞೆಯಂತೆ ಕೆಲಸ ಮಾಡ್ತಕ್ಕಂಥ ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಯವರು, ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಬಿ.ಎಲ್. ಶಂಕರ್ ಅವರನ್ನ ಅಲ್ಲಿ ಈ ಸರಿಯ ರಾಜ್ಯಸಭೆಯ ಸದಸ್ಯರನ್ನಾಗಿ ಕಳಿಸಬೇಕು ಅಂತೇಳಿ ಮಲೆನಾಡು ಕರಾವಳಿ ಜನಪರ ಒಕ್ಕೂಟದ ಭಾಗವಾಗಿಯೂ ನಾನು ಕಾಂಗ್ರೆಸ್ ಪಕ್ಷದ ರಾಜ್ಯ ವಕ್ತಾರನಾಗಿಯೂ ಸಹಿತ ಈ ಬೇಡಿಕೆಯನ್ನ, ಹಕ್ಕೊತ್ತಾಯವನ್ನ ನಾವು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಇಷ್ಟು ಜಿಲ್ಲೆಗಳು ಧ್ವನಿ ಕಳೆದಂತೆ ಆಗ್ತಾ ಇದೆ. ಪಾರ್ಲಿಮೆಂಟ್ ಅಲ್ಲಿ ಇದನ್ನ ಯಾರು ರೆಪ್ರೆಸೆಂಟ್ ಮಾಡೋರಿಲ್ಲ. ಶೋಭಾ ಕರಂದ್ಲಾಜೆ ಅವರಂತೂ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಅವರೊಬ್ರು ಫೇಲ್ಡ್ ಸಂಸದರು ಅನ್ನುವಂಥದ್ದು ಗೋ ಬ್ಯಾಕ್ ಶೋಭಾ ಅಂತ ಅಲ್ಲೇ ಅಭಿಯಾನ ಪ್ರಾರಂಭ ಆಗ್ಬಿಟ್ಟಿದೆ ಅವ್ರ ವ್ಯಾಪ್ತಿಯೊಳಗಡೆ. ಇಂಥ ಹೊತ್ತಿನಲ್ಲಿ ಬಿ.ಎಲ್. ಶಂಕರ್ ಅಂತವ್ರನ್ನ ರಾಜ್ಯಸಭೆಗೆ ಕಳಿಸೋದ್ರಿಂದ ಆ ರಾಜ್ಯಸಭೆಯ ಸ್ಥಾನಕ್ಕೆ ತುಂಬಾ ಜವಾಬ್ದಾರಿಯುತವಾಗಿ ಅವರು ಕೆಲಸವನ್ನು ಮಾಡ್ತಾರೆ. ಬರೀ ನಾವು ಹೇಳಿದಿರ್ತಕ್ಕಂಥ ಈ ಮಲೆನಾಡು ಕರಾವಳಿಯ ಭಾಗದ ವಿಚಾರಗಳು ಮಾತ್ರ ಅಲ್ಲದೆ ಇಡೀ ಕರ್ನಾಟಕಕ್ಕೂ ಸಹಿತ ಅವರೊಂದು ಗಟ್ಟಿ ಧ್ವನಿ ಆಗ್ತಾರೆ ಸದನದಲ್ಲಿ ಅನ್ನುವಂಥ ಕಾರಣಕ್ಕೆ, ಮತ್ತು ಕರ್ನಾಟಕದ ವಿಚಾರಗಳನ್ನ ವಿಶೇಷವಾಗಿ ಮಲೆನಾಡು ಕರಾವಳಿ ಭಾಗದ ಜನರ ಬದುಕಿನ ವಿಚಾರಗಳನ್ನ ರಾಷ್ಟ್ರದ ಎದುರುಗಡೆ ತೆರೆದಿಡ್ಲಿಕ್ಕೆ ಅವರಿಗೆ ಒಂದು ಸಮರ್ಥವಾದಂತಹ ಪ್ರೌಢಿಮೆ, ಅಷ್ಟೇ ಗಟ್ಟಿಯಾದಂತಹ ಸಂಸದೀಯ ಪಟುವಾಗಿ ಸಹಿತ ಆಗಿದೆ. ಮತ್ತು ಅವರು ಚಿತ್ರಕಲಾ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಪರಿಸರ ಪ್ರತಿಷ್ಠಾನದ ಜವಾಬ್ದಾರಿಯನ್ನು ನಿರ್ವಹಿಸ್ತಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರಾಗಿದ್ದಾರೆ. ಸಂಸದೀಯ ವ್ಯವಸ್ಥೆಯ ಆಳವಾದಂತ ಅನುಭವ ಮತ್ತು ಅಧ್ಯಯನ ಇದೆ. ಅವರು ಸಹಿತ ಪಾರ್ಲಿಮೆಂಟರಿ ಡೆಮಾಕ್ರಸಿ, ಇಂಡಿಯನ್ ಪಾರ್ಲಿಮೆಂಟರಿ ಡೆಮಾಕ್ರಸಿಯ ಬಗ್ಗೆನೆ ಅವರು ಒಂದು ಪ್ರಬಂಧವನ್ನು ಮಾಡಿ PhD ಪ್ರಬಂಧವನ್ನು ಮಂಡಿಸಿರೋದ್ರಿಂದ ಅಂತಹ ವ್ಯಕ್ತಿ ರಾಜ್ಯಸಭೆಗೆ ಹೋಗೋದು ಒಳ್ಳೆದಾಗ್ತದೆ. ಮತ್ತು ವಿಶೇಷವಾಗಿ ಅವರು ಕಾಂಗ್ರೆಸ್ಗೆ ಬಂದು ಇಷ್ಟು ವರ್ಷಗಳ ಅವಧಿಯಲ್ಲಿ ಅವರಿಗೆ ಯಾವುದೇ ಅವಕಾಶಗಳು ಸಿಗ್ಲಿಲ್ಲ ಬೇರೆ ಬೇರೆ ಕಾರಣಕ್ಕಾಗಿ. ಆದ್ರಿಂದ ಅಂತಹ ಒಬ್ಬ ವ್ಯಕ್ತಿಯನ್ನ, ಪ್ರತಿಭೆಯನ್ನ, ಜನಪರವಾದ ನಾಯಕತ್ವವನ್ನ ಪಕ್ಷವೂ ಸಹಿತ ಗೌರವಿಸಬೇಕು. ಅವರನ್ನ ಕಳಿಸೋದ್ರಿಂದ ಜನರಿಗೆ ಒಳ್ಳೇದಾಗ್ತದೆ ಅನ್ನುವಂಥದ್ದು ಅಭಿಪ್ರಾಯವನ್ನ ಹೇಳಲಿಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಮತ್ತು ಬಿ.ಎಲ್. ಶಂಕರ್ ಅವರನ್ನ ಕರ್ನಾಟಕದ ಒಬ್ಬ ಸಾಂಸ್ಕೃತಿಕ ರಾಯಭಾರಿಯ ರೂಪದಲ್ಲಿ ನೋಡಿ ಕರ್ನಾಟಕದ ಈಗಿನ ಆಡಳಿತ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅವರನ್ನ ರಾಜ್ಯಸಭೆಗೆ ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ವಿನಂತಿಯನ್ನ ನಾವು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, KPCC ಅಧ್ಯಕ್ಷರಲ್ಲಿ, ಅದೇ ರೀತಿಯಾಗಿ AICC ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿರತಕ್ಕಂಥ ಹಿರಿಯರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲೂ ಸಹಿತ ಇದನ್ನ ಆಗ್ರಹಿಸ್ತಾ ಇದ್ದೀವಿ.